ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ Kannada ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ನಾವು ಅದರ ಅಧಿಕಾರವನ್ನು ತೆಗೆದುಕೊಂಡು ಬರ್ತೀವಿ ಅಂತ ಈಗಿಂದ ಹೇಳಿದ್ರು. ಆ ಕಾರಣದಿಂದ ರಾಜ್ಯ ಸಂಘದ ಇವತ್ತೇನು ತೀರ್ಮಾನ ಮಾಡಿದೆ, ಇವತ್ತು ನಾವೆಲ್ಲರೂ ಸೇರಿ ಅಡಾ ಕಮಿಟಿಯ ಸದಸ್ಯರುಗಳು ಚಾರ್ಜ್ ತೆಗೆದುಕೊಂಡಿದ್ದೇವೆ ಇವತ್ತು ಸಭೆಯಲ್ಲಿ. ಮುಂದೆ ಈ ಅಡಾ ಕಮಿಟಿ ಮುಂದಿನ ಚುನಾವಣೆ ಆಗುವವರೆಗೆ ಮಾತ್ರ ಇದು ಚಾಲ್ತಿಯಲ್ಲಿರುತ್ತೆ. ಏಕೆಂದರೆ ಒಂದು ಪ್ರಕ್ರಿಯೆ ನಡೆಸುವಾಗ ಮಧ್ಯದಲ್ಲಿ ವ್ಯತ್ಯಾಸಗಳು ಬಂದಾಗ ಈ ಥರದ ಅನೇಕ ಕಡೆ ಈ ಥರದ್ದು ಅಡಾ ಕಮಿಟಿಯನ್ನು ಹಾಕುವಂಥದ್ದು ಮತ್ತು ಅಲ್ಲಾಗಿರುವಂಥ ಲೋಪದೋಷಗಳು ಮತ್ತೊಂದು ಮಗದೊಂದು ಎಲ್ಲ ಸರಿಪಡಿಸುವಂಥದ್ದನ್ನು ರಾಜ್ಯ ಕಮಿಟಿ ಹಿಂದಿನಿಂದಲೂ ಮಾಡ್ತಾ ಬಂದಿದೆ. ಈಗಲೂ ಕೂಡ ಆ ಪ್ರಕ್ರಿಯೆಯಲ್ಲಿ ನಾವು ಹೆಜ್ಜೆಯನ್ನು ಇಟ್ಟಿದ್ದೇವೆ. ನಿಮ್ಮೆಲ್ಲರ ಸಹಕಾರ ಬೇಕು. ಸಹಕಾರ ಯಾಕೆ ಬೇಕು ಅಂದರೆ ಶಿವಾನಂದ ತಗಡೂರು ಬಂದು ಈ ಸಂಘ ನಡೆಸ್ಕೊಂಡು ಹೋಗ್ತಾರೆ. ನೀವು ಏನು ಫೀಡ್ಬ್ಯಾಕ್ ಕೊಡ್ತೀರಿ, ನಿಮ್ಮ ಆಧಾರದ ಮೇಲೇ ಎಲ್ಲರ ಸದಸ್ಯರ ಹಿತವನ್ನು ಪರಿಗಣಿಸಿ ಅನೇಕ ತೀರ್ಮಾನಗಳನ್ನು ಕೂಡ ತೆಗೆದುಕೊಳ್ಳಬೇಕಾಗ್ತದೆ. ಹಾಗಾಗಿ ಈ ಬಾರಿ ಅಲ್ಲಿ ತೀರ್ಮಾನ ಆದಂತೆ ಅಡಾ ಕಮಿಟಿನೇ ಆಗಬೇಕು ಅಂತೇಳಿ ನಿರ್ಣಯ ಆದ ಕಾರಣಕ್ಕೋಸ್ಕರ ಇವತ್ತು ಅಡಾ ಕಮಿಟಿ ಹಾಕಿದೆ. ನಮಗೆ ರಾಜ್ಯ ಕಮಿಟಿಗೆ ಇನ್ನೂ ಮೂರು ತಿಂಗಳು ಅಧಿಕಾರವನ್ನು ಎಕ್ಸ್ಟೆನ್ಷನ್ ಮಾಡಲಿಕ್ಕೆ ನಮಗೆ ಸಂವಿಧಾನಬದ್ಧವಾಗಿ ನಮ್ಮ ಸಂಘದ ಸಂವಿಧಾನಬದ್ಧವಾಗಿ ಅಧಿಕಾರಗಳಿತ್ತು. ಆದರೂ ಕೂಡ ಎಕ್ಸ್ಟೆನ್ಷನ್ ಮಾಡಲಿಲ್ಲ. ಕಾರಣ ಏನಂದರೆ ಇಲ್ಲಿ ಎಲ್ಲರ ಸದಸ್ಯರ ಭಾವನೆಗಳಿಗೆ, ಅವರ ಅಭಿಪ್ರಾಯಗಳಿಗೆ ಮನ್ನಣೆ ಕೊಡಬೇಕು ಅನ್ನೋ ಒಂದು ನಿರ್ಣಯಕ್ಕೆ ಬಂದಿದ್ದರಿಂದ ನಾವು ರಾಜ್ಯ ಕಮಿಟಿಯಲ್ಲಿ ಆ ತೀರ್ಮಾನವನ್ನು ತೆಗೆದುಕೊಂಡಿದ್ದೇವೆ. ಈಗ ಈ ಅಡಾ ಕಮಿಟಿಯ ನೇತೃತ್ವದಲ್ಲಿ ಈ ಜಿಲ್ಲಾ ಸಂಘ ನಡೆಯುತ್ತೆ. ಜಿಲ್ಲಾ ಸಂಘದ ಎಲ್ಲ ಕಾರ್ಯಚಟುವಟಿಕೆಗಳಲ್ಲಿ ಯಾವುದೇ ಲೋಪ ಆಗದ ಹಾಗೆ ನಾವು ನಡೆಸ್ಕೊಂಡು ಹೋಗುವಂಥದ್ದು ಕೂಡ ನಮ್ಮ ಜವಾಬ್ದಾರಿ ಇದೆ. ಹಾಗಾಗಿ ಈಗ ಮುಂದೆ ಈ ಮೊದಲ ಸಭೆ, ಈ ಔಪಚಾರಿಕ ಸಭೆ ಮುಗಿದ ಮೇಲೆ ನಾವು ಯಾವಾಗಿಂದ ಮೆಂಬರ್ಶಿಪ್ಪು ಎನ್ರೋಲ್ ಮಾಡಬೇಕು ಮತ್ತು ಹೇಗೆ ಮಾಡಬೇಕು ಅನ್ನೋದನ್ನು ಈ ಅಡಾ ಕಮಿಟಿ ತೀರ್ಮಾನ ಮಾಡಿ ಕಟ್ ಆಫ್ ಡೇಟ್ ಯಾವುದು, ಯಾವ ಡೇಟ್ವರೆಗೂ ಅದನ್ನು ಪರ್ಸ್ಯೂ ಮಾಡಬೇಕು, ಅದನ್ನು ಈಗ ಅಲ್ಲಿ ಇವತ್ತು ನಂತರ ಸಭೆ ಸೇರಿ ತೀರ್ಮಾನವನ್ನು ತೆಗೆದುಕೊಳ್ತಾರೆ. ತಮ್ಮ ಎಲ್ಲರ ಗಮನಕ್ಕೆ ಇಲ್ಲಿ ಇರುವಂಥ ವ್ಯವಸ್ಥೆ ದಯಮಾಡಿ ಎಲ್ಲರೂ ನೀವೇ ನಡೆಸ್ಕೊಂಡು ಹೋಗುವಂಥ ವ್ಯವಸ್ಥೆ ಎಲ್ಲರ ಸಹಕಾರ ಬೇಕು. ಏನೇ ಲೋಪದೋಷಗಳಿದ್ದರೂ ದಯಮಾಡಿ ಅಡಾ ಕಮಿಟಿಯ ಗಮನಕ್ಕೆ ತನ್ನಿ. ಅಡಾ ಕಮಿಟಿ ಏನು ನಿರ್ಣಯವನ್ನು ತೆಗೆದುಕೊಳ್ಳುತ್ತೆ ಆ ನಿರ್ಣಯವನ್ನು ಎಕ್ಸಿಕ್ಯೂಟ್ ಮಾಡೋದಷ್ಟೇ ಇಲ್ಲಿರುವಂಥ ನಮ್ಮ ಮುಂದೆ ಇರುವಂಥ ಸವಾಲು. ಒಂದು ಮೆಂಬರ್ಶಿಪ್ ಎನ್ರೋಲ್ ಆಗಬೇಕು, ಅದಾದ ನಂತರ ಕಮ್ಮಿ ಚುನಾವಣೆ ಆಗಬೇಕು, ಅದಾದ ಮತ್ತೆ ಹಿಂದೆ ಆಗಿರುವಂಥ ಏನು ಲೋಪದೋಷಗಳಿದ್ದಾವೆ ಅದ್ರ ಬಗ್ಗೆ ಇಂಟರ್ನಲ್ ಕಮಿಟಿ ಮಾಡಿದ್ದೀವಿ, ಅದರ ರೆಕಾರ್ಡ್ ಕೂಡ ಪರಿಶೀಲನೆ ಆಗಬೇಕು. ಇವೆಲ್ಲ ನಮ್ಮ ಜೊತೆಯಲ್ಲಿರುವಂಥ ಸವಾಲುಗಳು. ಹಾಗಾಗಿ ಈ ಎಲ್ಲ ವಿಷಯಗಳನ್ನು ದಯಮಾಡಿ ನಿಮ್ಮ ನಿಮ್ಮೆಲ್ಲರ ಪೂರ್ಣ ಸಹಕಾರ ಕೂಡ ಬಹಳ ಮುಖ್ಯ. ಆಡಳಿತಾತ್ಮಕವಾದ ವ್ಯವಸ್ಥೆ ದೃಷ್ಟಿಯಿಂದ ಮಾತ್ರ ನಾನು ಅಡಾಕ್ ಕಮಿಟಿ ಏನು ತೀರ್ಮಾನ ಮಾಡುತ್ತೆ ಅದನ್ನು ಎಕ್ಸಿಕ್ಯೂಟ್ ಮಾಡಲಿಕ್ಕೆ ಸೈನಿಂಗ್ ಅಥಾರಿಟಿ ಅಧ್ಯಕ್ಷ ಮತ್ತು ಪ್ರಧಾನ ಖಜಾಂಚಿ ಹಾಗೇ ಇರ್ತಾರೆ. ಬಟ್ ಅಡಾಕ್ ಕಮಿಟಿಯ ತೀರ್ಮಾನಕ್ಕೆ ಮಾತ್ರ ಬದ್ಧವಾಗಿರುತ್ತೆ. ಯಾಕಂದರೆ ಇಲ್ಲಿ ಆಡಳಿತ ವ್ಯವಸ್ಥೆ ನಡೀಬೇಕು, ಇಲ್ಲಿ ಸ್ಯಾಲ್ರಿ ಕೊಡಬೇಕು, ಅಥವಾ ಮತ್ತೊಂದು ಮಗದೊಂದು ನಡಿಬೇಕು, ಅದಕ್ಕೆ ಮಾತ್ರ ಅದು ಸೀಮಿತವಾಗಿರುತ್ತೆ. ಇದು ಬಿಟ್ಟರೆ ಬೇರೆ ಇನ್ಯಾವ ತೀರ್ಮಾನಗಳು, ಅಂತಿಮ ತೀರ್ಮಾನ ಏನೇ ಇದ್ದರೂ ಕೂಡ ಅಡಾಕ್ ಕಮಿಟಿಯಲ್ಲಿ ತೀರ್ಮಾನ ಆಗೋದು, ಅಡಾಕ್ ಕಮಿಟಿ ಫೈನಲ್, ಅಡಾಕ್ ಕಮಿಟಿಯ ತೀರ್ಮಾನನೇ ಅಂತಿಮವಾದದ್ದು. ಹಾಗಾಗಿ ಈ ಸಮಿತಿಯ ಸಭೆಯ ನಂತರ, ಈ ಸಭೆಯ ನಂತರ ತಾವೆಲ್ಲರೂ ಕೂತು ಮಾತನಾಡಿ ತೀರ್ಮಾನ.
ಈ ಬ್ಯಾಂಕ್ ಬ್ಯಾಂಕ್ ವ್ಯವಹಾರ ಯಾರು ಮಾಡ್ತಾರೆ?
ಬ್ಯಾಂಕ್ ವ್ಯವಹಾರ ಅಡಾಕ್ ಕಮಿಟಿಯಲ್ಲೇ ಇರುತ್ತೆ. ಆದರೆ ನಾವು ಏನು ತೀರ್ಮಾನ ಮಾಡ್ತೀವಿ, ಸ್ಯಾಲ್ರಿ ಕೊಡಬೇಕಾದ್ರೆ ಮತ್ತೊಂದು ಕೊಡಬೇಕಾದ್ರೆ ಸಿಗ್ನೇಚರ್ ಅಥಾರಿಟಿ ನಾವೇ.
ಅದು ಮಾಡೋಕ್ಕಾಗಲ್ಲ ಸರ್, ಬ್ಯಾಂಕ್ ಅದನ್ನ
ಅದಕ್ಕೆ ಇಲ್ಲ, ಒಂದು ನಿಮಿಷ ಮಾತಾಡೋಣ,
ಅಲ್ಲ, ಮಾತಾಡೋದಲ್ಲ, ಅಡಾಕ್ ಕಮಿಟಿಗೆ ಬಂದರೆ ಅದು ಹೆಂಗೆ ಮಾಡ್ತೀರ?
ನಾನು ಹೇಳ್ತೀನಿ, ನಾನು ಮಾತಾಡ್ತೀನಿ. ಈಗ ಅಡಾಕ್ ಕಮಿಟಿಯಲ್ಲಿ ಕೂಡ ಅದನ್ನೇ ಚರ್ಚೆ ಮಾಡುವಂಥದ್ದು ಇರುತ್ತೆ. ಇಲ್ಲಿ ಏನು ಚರ್ಚೆ ತೀರ್ಮಾನ ಆಗುತ್ತೆ ಅದಕ್ಕೆ ಮಾತ್ರ ಅವರು ಚೆಕ್ಕಿಗೆ ಸೈನ್ ಹಾಕಬೇಕು. ಅದಕ್ಕೆ ನಾವು ಚೆಕ್ ಲಿಸ್ಟ್ ಕೊಡ್ತೀವಿ, ಏನೇನಿದೆ ಇಲ್ಲಿ, ಏನೇನು ಸಮಸ್ಯೆ ಇದೆ ಏನು ಅಂತ. ನಾವೆಲ್ಲ ಕಡೆಯಲ್ಲೂ ಹೇಗೆ ಮಾಡ್ಕೊಂಬಂದಿದ್ವಿ ಸೇಮ್ ಪ್ರೊಸೀಜರ್ ಮಾಡಿದ್ದೀವಿ.
ಅಲ್ಲ, ಅಲ್ಲಿಗೆ ಹಣಕಾಸು ವ್ಯವಹಾರ ಬೇರೆ ಥರ ಆಗುತ್ತೆ.
ಹಾಗಾಗಿ ಇಲ್ಲಿ ಇಲ್ಲ ಇಲ್ಲ ಆ ಥರ ನಮ್ಗೆ ಇಲ್ಲಿಯ ಕಟ್ ಆಫ್ ಡೇಟ್ ಏನಿದೆ, ಆ ಕಟ್ ಆಫ್ ಡೇಟಿಂದ ನಮ್ಮ ಮುಂದಕ್ಕೆ ನಾವು ವಾರಸುದಾರ, ನಾವು ಜವಾಬ್ದಾರ, ನಮ್ಮ ಅಥಾರಿಟಿಯಲ್ಲಿ ನಮ್ಮದು ಮೀರಿ.
ಮತ್ತೆ ಅಡಾಕ್ ಕಮಿಟಿ ಅಧ್ಯಕ್ಷ.
ಹಾಗಾಗಿ ಈ ವಿಷಯವನ್ನು ತಾವೆಲ್ಲರೂ.
ಅಧ್ಯಕ್ಷರೇ ಅಧ್ಯಕ್ಷರೇ ಒಂದು ನಿಮಿಷ. ಏನಂದ್ರೆ ಆ್ಯಕ್ಚುಲಿ ಈಗ ನೀವು ಹೇಳಿದ್ರಿ, ಒಂದು ನಿಮಿಷ ನಾನು ಹೇಳೋದು. ತೀರ್ಮಾನಗಳು ತಗೊಳ್ಳೋರು ಒಬ್ಬರು, ಸೈನ್ ಹಾಕೋರು ಒಬ್ಬರು ಅನ್ನೋದಿದೆಯಲ್ಲ, ಅದು ತೀರಾ ಅವೈಜ್ಞಾನಿಕವಾದದ್ದು. ಒಂದ್ಸತಿ ಕಮಿಟಿ ತನ್ನ ಅಸ್ತಿತ್ವವನ್ನು ಕಳ್ಕೊಂಡ್ಮೇಲೆ ಎಲ್ಲ ರೀತಿಯ ಅಧಿಕಾರವನ್ನು ಅವ್ರು ಕಳ್ಕೊಂಡಿರ್ತಾರೆ. ಅದು ಅಕೌಂಟಬಿಲಿಟಿ ವಿಚಾರ ಆಗಿರ್ಬೋದು, ಅಡ್ಮಿನಿಸ್ಟ್ರೇಟಿವ್ ವಿಚಾರಗಳಾಗಿರ್ಬೋದು, ಯಾವುದೇ ವಿಚಾರಗಳಾಗಿರ್ಬೋದು. ಆಮೇಲೆ ಅವರನ್ನೇ ಮುಂದುವರ್ಸ್ಬೇಕು ಅಂತಂದ್ರೆ ಆ ಕಾರಣಕ್ಕಾಗಿ ನಾವು ಸ್ಥಳೀಯವಾಗಿ ನಾವು ಇಬ್ಬರನ್ನು ಕೂಡ ಆಡಳಿತಾತ್ಮಕವಾಗಿ ಕುಂದುಕೊರತೆಗಳು ಉಂಟಾಗಬಾರ್ದು, ಸಂಬಳ, ಸಾರಿಗೆ ಈ ಥರ ವಿಚಾರಗಳಂತೇಳಿ ನಾವು ಸ್ಥಳೀಯರನ್ನು ಕೂಡ ಇಬ್ಬರನ್ನ ಆಯ್ಕೆ ಮಾಡಿದ್ವಿ. ಹಾಗಾಗಿ ಅವರಿಬ್ಬರಿಗೆ ಸೈನಿಂಗ್ ಅಥಾರಿಟಿಯನ್ನು ಕೊಟ್ಟು ಇಲ್ಲಿಗೆ ಏನು ಎಂಡಿದೆ, ಅಕೌಂಟಬಿಲಿಟಿ ಏನು ಎಂಡಿದೆ ಅಲ್ಲಿಗೆ ಮಾಡಿದರೆ ಬಹುಶಃ ಎಲ್ಲವೂ ಕೂಡ ಟ್ರಾನ್ಸ್ಪರೆಂಟ್ ಆಗಿರ್ತದೆ ಅಂತಂತೇಳಿ. ನಾಳೆ ದಿವಸ ನೀವು ತೀರ್ಮಾನ ತಗೊಂಡು ನೀವು ಹೋಗಿ ಅವ್ರಿಗೆ ಸೈನ್ ಹಾಕಬೇಕು ಅಂತ ನೀವು ಇಟ್ಕೊಂಡು ನಿಂತ್ಕೊಳ್ಳೋಂಥ ಪರಿಸ್ಥಿತಿ ನಿರ್ಮಾಣ ಆಗೋದು ಕೂಡ ಅಡಾಕ್ ಕಮಿಟಿ ಗೌರವಕ್ಕೂ ಕೂಡ ಧಕ್ಕೆ ಬರುವಂಥದ್ದಾಗ್ತದೆ. ಆಮೇಲೆ ಅವ್ರು ಯಾರೋ ತೀರ್ಮಾನ ಮಾಡೋದಕ್ಕೆ ನಾನು ಯಾಕೆ ಸೈನ್ ಹಾಕ್ಬೇಕು ಅಂತೇಳಿ ಅವ್ರಿಗೂ ಅನ್ನಿಸ್ಬಾರ್ದು.
ಹಾಗಾಗಿ ಇವೆಲ್ಲವೂ ಕೂಡ ಗೊಂದಲಗಳ ನಿರ್ಮಾಣ ಆಗಬಾರ್ದು ಅಂತಂದ್ರೆ, ಏನು mysuru ಜಿಲ್ಲೆಯಲ್ಲಿ ಎರಡು ಇಬ್ಬರನ್ನ ನೀವು ಈ ಕಾರಣಕ್ಕಾಗಿಯೇ ಆಯ್ಕೆ ಮಾಡಿದ್ರಿ, ಅವ್ರಿಗೆ ಸೈನಿಂಗ್ ಅಥಾರಿಟಿ ಏನಿಲ್ಲ, ಒಂದು ಮೀಟಿಂಗ್ ಮಾಡಿ ಅಡಾಕ್ ಕಮಿಟಿ ತೀರ ಬರ್ಲಿಕ್ಕೆ ತೀರ್ಮಾನ ಮಾಡಿದೀವಿ ಅಂತೇಳಿ ಲೆಟರ್ನ ನೀವು ಇದಕ್ಕೆ ಕೊಟ್ಟರೆ, ಬ್ಯಾಂಕಿಗೆ ಕೊಟ್ಟರೆ ಅದು ಅಪ್ರೂವಲ್ ಆಗುತ್ತೆ, ಇದೇನು ವಿಚಾರ ಇಲ್ಲ.
ಎಲ್ಲ ಇದಾಗಿರೋದ್ರಿಂದ ಹಾಕೊಂಡು
ಆಮೇಲೆ ಎರಡನೇದಾಗಿ, ಯಾವುದೇ ರೀತಿಯ ಬೇರೆ ಫೈನಾನ್ಷಿಯಲ್ ದೊಡ್ಡ ದೊಡ್ಡ ವ್ಯವಹಾರಗಳು ನಡೀದಿರೋದ್ರಿಂದ ಸಂಬಳ, ಸಾರಿಗೆ ವಿಚಾರಗಳು ಬಿಟ್ಟು ಇನ್ಯಾವುದು ಕೂಡ ಇಲ್ಲಿ ನಡೆಯಲ್ಲ. ಯಾವುದೇ ಕೂಡ ನಿರ್ಣಯಗಳನ್ನ, ಆರ್ಥಿಕವಾದಂಥ ನಿರ್ಣಯಗಳು ಕೂಡ ತೆಗೆದುಕೊಳ್ಳಲಿಕ್ಕೆ ಆಗೋದಿಲ್ಲ. ಅಥವಾ ಯಾವುದೇ ಸಮಾವೇಶಗಳನ್ನ, ಸಮ್ಮೇಳನಗಳನ್ನ ಮಾಡಿ ಸ ಹಣ ಖರ್ಚು ಮಾಡ್ಲಿಕ್ಕೆ ಬರೋದಿಲ್ಲ. ಹಾಗಾಗಿ ಅಡಾಕ್ ಕಮಿಟಿ ಏನು ಸ್ಥಳೀಯರಿದ್ದಾರೆ ಅವ್ರಿಗೆ, ಪ್ರಭುರಾಜನ್ ಮತ್ತೆ ಬಾಲಕೃಷ್ಣ ಮದ್ದೂರ್ ಅವ್ರಿಗೆ ಸೈನಿಂಗ್ ಅಥಾರಿಟಿಯನ್ನು ಕೊಟ್ಟು ನಿಮ್ಮ ಸುಪರ್ದಿಯ ಮೇಲೆ ಮತ್ತೆ ನಿಮ್ಮ ಮಾರ್ಗದರ್ಶನದ ಮೇಲೆ ಅವರು ಅದನ್ನ ನಿಮ್ಮ ಇಡೀ ಕಮಿಟಿ ಗಮನಕ್ಕೆ ತಗೊಬಂದು ಪ್ರತಿಯೊಂದು ಪಾಸ್ ಮಾಡೋ ಥರ ಆದ್ರೆ ಮತ್ತೆ ಇನ್ನೊಂದ್ಸತಿ ಇಂಟರ್ಫಿಯರೆನ್ಸ್ಗಳು, ಇಲ್ಲಿಗಲ್ ಇಂಟರ್ಫಿಯರೆನ್ಸ್ಗಳು ತಪ್ತದೆ ಅನ್ನೋದು ನನ್ನ ಅಭಿಪ್ರಾಯ.
ಪೆಟ್ಟಿ ಕ್ಯಾಶ್ ಅಂತ ಮಾಡ್ತಾರೆ ಅದಕ್ಕೆ ಬೇರೆದಕ್ಕೆ ಅದು ಇದು ಮಾಡಿ.
ಆಯಿತು, ಈಗ ನಾವು ಅದು ಕೂತ್ಕೊಂಡು ಅಡಾ ಕಮಿಟಿಯ ಮೊದಲ ಕಮಿಟಿ ಸಭೆಯಲ್ಲಿ ಆ ನಿರ್ಣಯವನ್ನು ತೆಗೆದುಕೊಳ್ತೀವಿ, ಏನು ಮಾಡ್ಬೋದು ಅಂತ the best ಅಂತೇಳಿ. ಇವತ್ತು ಇಲ್ಲಿ ಬಂದಿರುವಂಥ ನಮ್ಮ ಚಾರ್ಜ್ ಹ್ಯಾಂಡ್ ಓವರ್ ಮಾಡುವ ಸಂದರ್ಭದಲ್ಲಿ ತಾವೆಲ್ಲರೂ ಬಂದಿರುವಂಥ ಎಲ್ರಿಗೂ ಕೂಡ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೀನಿ. ಅಧಿಕೃತವಾಗಿ ಮತ್ತೊಮ್ಮೆ ವಂದನಾರ್ಪಣೆ ಮಾಡ್ತಾ ಇದ್ದೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.